ಎಲ್ಲರೂ ನಯ ವಿನಯ ದಯಾ ಕರುಣ ಪ್ರೇಮ ಇತ್ತಂದ್ರೆ ರಾಮರಾಜ್ಯ ಅವಶ್ಯ ಆಗ್ತದೆ. ನಗುಮುಖ ಐತಿ, ಎದ್ದಮ್ಮ ಎದ್ದು ಬಂದು ಹಂಗೈತಿ, ಮಾತನಾಡುವಂಗೈತಿ, ಅದಕ್ಕೆ ಹೇಳಲಿಕ್ಕೆ ಶಬ್ದಗಳೇ ಇಲ್ಲ ನಮ್ಮಲ್ಲೇ. ಅವರು ಹೂವಿನ ವ್ಯಾಪಾರ ಮಾಡಿಸ್ತಾರೆ, ತೆಂಗಿನಕಾಯಿ ರೈತರಿಂದ ಹಿಡಿದು ಬ ಪ್ರತಿಯೊಂದು ಲೋಹದಿಂದ ಹಿಡಿದು ಆಭೂಷಣದಿಂದ ನವಧಾನ್ಯದಿಂದ ಎಲ್ಲದ್ರದ್ದು ವ್ಯಾಪಾರ ಆಗ್ತದೆ. ನಮ್ಮ ಸನಾತನ ಧರ್ಮದ ವಿಚಾರ ಏನಂದ್ರೆ ಇದು ನಾವು ನಯ ವಿನಯದಿಂದ ನಾವು ತೊಗೊಂಡಿದ್ದು ಅದೇ ಸನಾತನ ಧರ್ಮ.
ಸರ್, ಐದುನೂರು ವರ್ಷಗಳ ನಂತರ ಭಾರತ ರಾಮ ತನ್ನ ಜನ್ಮಸ್ಥಾನಕ್ಕೆ ಆಗಮಿಸಿದ. ಪ್ರಧಾನಿ ಮೋದಿಯವರ ಹಸ್ತ ಹಸ್ತಗಳಿಂದ ಜನವರಿ ಇಪ್ಪತ್ತೆರಡಕ್ಕೆ ರಾಮಲಲ್ಲ ಪ್ರತಿಷ್ಠಾಪನೆ ಆಯಿತು. ಆಮೇಲೆ ಭವ್ಯ ಮಂದಿರವನ್ನು ನಾವೆಲ್ಲ ಕಣ್ಣಾರೆ ನೋಡಿದ್ವಿ, ರಾಮ ಮಂದಿರ ಮೂರ್ತಿಯನ್ನು ನೋಡಿದ್ವಿ ನಾವು. ಸೊ ಬಾಲರಾಮನ್ ನೋಡಿದಾಗ ನಿಮ್ಗೆ ಏನ್ ಅನಿಸ್ತಾರೆ?
ನಾವು ಪುಣ್ಯವಂತರ, ಮೊದಲೇ ಮಾತ ನಾವು ಪುಣ್ಯವಂತರ. ಭಾರತದಲ್ಲಿ ಇದ್ದ ನಾವು ಐದುನೂರು ವರ್ಷ ನಾವು ಕಾದೇವಿ. ನಮ್ಮ ಸನಾತನ ಧರ್ಮದ ವಿಚಾರ ಏನಂದ್ರೆ ನಯ ವಿನಯ ದಯಾ ಕರುಣ ಪ್ರೇಮ, ಇದು ನಾವು ನಯ ವಿನಯದಿಂದ ನಾವು ತೊಗೊಂಡಿದ್ದು ಅದೇ ಸನಾತನ ಧರ್ಮ. ಇದು ಯಾರ ಕಡೆ ಈ ಗುಣಗಳದಾವ ಅವು ಸನಾತನಿಗಳ, ಯಾವುದೇ ಧರ್ಮದ ಯಾವುದೇ ಸಮುದಾಯದಲ್ಲಿ ಇರಲಿ ಅವರು, ಅವರೆಲ್ಲರೂ ಸನಾತನಿಗಳ. ಜಗತ್ತಿನಾಗ ಎಲ್ಲೇ ಎಲ್ಲಿನೂ ಇರಲಿ ಈ ಗುಣಗಳು ಯಾರ ಕಡೆ ಅದಾವ ಅವರೆಲ್ಲರೂ ಸನಾತನಿಗಳ. ಇದು ನಮ್ದು ಖುಷಿ ಕೊಟ್ಟಿರೋದು,
ಸರ್, ಬಾಲರಾಮನ ಮೂರ್ತಿ ಮೊಟ್ಟ ಮೊದಲ ಬಾರಿ ಟಿವಿಯಲ್ಲಿ ನೋಡಿದಾಗ ಏನ್ ಅನಿಸ್ತಾರೆ ನಿಮ್ಗೆ? ಯಾವ ತರ ಭಾವನೆ ಭಾವಗಳ ಹೊರಬರುತ್ತೆ
ಭಾಳ ಖುಷಿ ಅನ್ನಿಸ್ತು. ನಗುಮುಖ ಐತಿ, ಎದ್ದಮ್ಮ ಎದ್ದು ಬಂದು ಹಂಗೈತಿ, ಮಾತನಾಡುವಂಗೈತಿ, ಅದಕ್ಕೆ ಹೇಳಲಿಕ್ಕೆ ಶಬ್ದಗಳೇ ಇಲ್ಲ ನಮ್ಮಲ್ಲೇ. ಭಾಳ ಖುಷಿ ಅನ್ನಿಸ್ತು. ಅವರು ಒಂದು ಉದ್ದೇಶ ಇಟ್ಕೊಂಡಿದ್ರು, ಏನು ಇದು ಮಾಡ್ತೇನೆ ಅಂಥೇಳಿ, ಅದು ಮಾಡಿ ತೋರಿಸಿದ್ರು ಅವ್ರು. ಇದಕ್ಕಿಂತ ಹೆಚ್ಚು ಏನು ಬೇಕು ಅವ್ರ ಕಡೆ? ಮತ್ತು ನಮ್ಮ ಮುಂದೂ ಹಿಂದೆ ಇದೇ ರೀತಿಲಿ ಅವ್ರು ಮಾಡ್ತಾರಂತ ನಾವು ಅಪೇಕ್ಷೆ ಇಟ್ಟೇವೆ.
ಸರ್? ಮೊಟ್ಟ ಮೊದಲ ಪ್ರಧಾನಮಂತ್ರಿ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು, ಅವರೇ ತಗೊಂಡು ಕಿರೀಟವನ್ನ ಧಾರಣೆ ಮಾಡಿಸಿದ್ರು.
ಹೌದು ಹೌದು ಹೌದು,
ಅದನ್ನ ನೋಡಿದಾಗ ಯಾವ ತರ ಫೀಲಿಂಗ್ ನಿಮ್ಗೆ ಅನಿಸುತ್ತೆ ಸರ್ ಅದು?
ಅದಕ್ಕೆ ಶಬ್ದಗಳೇ ಇಲ್ಲ. ಆ ನಮೂನಿ ಒಳ್ಳೇದು ಅನ್ನಿಸ್ತು ನಮ್ಗೆ. ಈ ನಮೂನಿ ಇದ್ರಿಗಿಂತ ನಾವು ಕಂಡಂಥ ಎಂಥ ಪ್ರ ಎಷ್ಟು ಪ್ರಧಾನಮಂತ್ರಿ ಅದಾವ ಯಾರೂ ನಾವು ಇಂಥವ್ರು ನೋಡಿಲ್ಲ. ಹೋಗ್ಬೇಕು ಅನಿಸ್ತೈತಿ, ಅದು ಪ್ರಧಾನಮಂತ್ರಿ ರಿಕ್ವೆಸ್ಟ್ ಇದೆ, ಈಗ ಬರಬೇಡ್ರಿ ಅಂತೇಳಿ. ಯಾಕಂದ್ರೆ ಅಲ್ಲಿ ಭಾಳಷ್ಟು ಸ ಸಮಸ್ಯೆಗಳಿದೆ, ಅಲ್ಲಿ ಇರಲಿಕ್ಕೆ ಸಮಸ್ಯೆ ಐತಿ. ಅದು ನೋಡ್ರಿ, ಈಗ ಎಕ್ದಮ್ ತಯಾರು ಎಕ್ದಮ್ ಉಯ್ಯಿ ಅಂತ ಹೇಳಿದ್ರೆ ಅವ್ರು ಕಂಟ್ರೋಲ್ ಆಗಲ್ಲ. ಮತ್ತು ಮೊನ್ನೆ ಅಲ್ಲಿ ಅಲ್ಲಿ ಬ್ಯಾರಿಕೇಟ್ ಏನೇನೋ ಇದಾಗೈತೆ ಅಂತೇಳಿ ಈಗ ನನ್ಗೆ ನನ್ನ ರಿಕ್ವೆಸ್ಟ್ ಒಂದು ವರ್ಷದ ನಂತರನ ಹೋಗ್ರಿ ಅಂತೇಳಿ.
ಹೋಗ್ರಿ ಅಂತ.
ಒಂದು ವರ್ಷದ ನಂತರ ನಮ್ಮ ಪ್ರಧಾನಮಂತ್ರಿಯವರು ನಮ್ಗೆ ಹೇಳ್ಯಾರಂದ್ರೆ ಇದ್ರಿಗಿಂತ ಹೆಚ್ಚಿನ ಏನು ಬೇಕು, ಆರಾಮ್ಲಿಂದ ಹೋಗೋಣ. ಈಗ ಆಗಿದ್ದೈತಿ ರಾಮನ ಮಂದಿರ, ಆರಾಮ್ಲಿಂದ ಹೋಗೋಣ. ಈಗ ಅಲ್ಲಿ ಹೋಗಿ ಈಗ ಇನ್ನೂ ಮಟ್ಟ ಅಲ್ಲಿ ಮೂಲ ಸೌಕರ್ಯಗಳು ಎಲ್ಲ ಇಲ್ಲ ಅಲ್ಲಿ. ಈಗ ಹೋಗಿ ಅಲ್ಲಿ ಗದ್ದಲ ಮಾಡೋದು ಬೇಡ ನನಗನ್ಸಿದ ಮಟ್ಟಿಗೆ. ನೋಡ್ರಿ, ಇದು ಪ್ರಶ್ನೆ ರಾಮಾಯಣದಾಗ ರಾಮನಿಗೆ ಭರತ ಪಂಚವಟಿಯೊಳಗಿದ್ದಾಗ ಕರೀಲಿಕ್ಕೆ ಬಂದಿದ್ರು. ಅವರು ಕರೀಲಿಕ್ಕೆ ಬಂದಾಗ ಅವ ನಾನು ನನಗೆ ರಾಜಪಾಠ ನಡೆಸಿ ನಮ್ಗೆ ಅನುಭವ ಇಲ್ಲ ಅನುಭವ ಇಲ್ಲ ನೀವು ನನಗೆ ಏನಾರು ಒಂದು ಮಾರ್ಗದರ್ಶನ ಕೊಡ್ರಿ ಅಂತೇಳಿ ರಾಮನಿಗೆ ಕೇಳಿದ್ರು ಅವ್ರು.
ಹ್ಮ್ ಹ್ಮ್
ಅವಾಗ ರಾಮ ಹೇಳಿದ, ಭಾಳಷ್ಟು ಹೇಳ್ಕೊತ ಪುರೋಹಿತರಿಗೂ ನೀನು ಮಾನ್ಯತೆ ಕೊಡು ಅಂತ ಹೇಳಿದ, ಪುರೋಹಿತರಿಗೂ ನೀನು ರೆಸ್ಪೆಕ್ಟ್ ಕೊಡು.
ಹ್ಮ್ ಹ್ಮ್
ಭರತ ಮರು ಪ್ರಶ್ನೆ ಮಾಡಿದ, ನಾವು ಪುರೋಹಿತರಿಗೆ ಯಾಕೆ ನಾವು ಇದು ಮಾಡ್ಬೇಕಾ? ಅದ್ರಲ್ಲಿ ಅವಾಗ ರಾಮ ಹೇಳಿದ, ಪುರೋಹಿತರಿಂದ ನಮ್ಗೆ ವ್ಯಾಪಾರ ಹೆಚ್ಚಿಗೆ ಆಗ್ತೈತಿ. ಅವರು ಹೂವಿನ ವ್ಯಾಪಾರ ಮಾಡಿಸ್ತಾರೆ, ತೆಂಗಿನಕಾಯಿ, ರೈತರಿಂದ ಹಿಡಿದು ಬ ಪ್ರತಿಯೊಂದು ಲೋಹದಿಂದ ಹಿಡಿದ ಆಭೂಷಣದಿಂದ ನವಧಾನ್ಯದಿಂದ ಎಲ್ಲದ್ರದ್ದು ವ್ಯಾಪಾರ ಆಗ್ತೈತೆ.
ಹ್ಮ್
ಆ ವ್ಯಾಪಾರ ಆ ಬಂದಿದ್ದು ವ್ಯಾಪಾರ ದುಡ್ಡು ಅವ್ನು ಇಟ್ಕೊಳಂಗಿಲ್ಲ, ಮತ್ತು ಅವ್ನು ಮಾರ್ಕೆಟಿಗೆ ತೊಗೊಂಬಂದು ಒಗಿತಾನೆ. ಇದರಿಂದ ಬಿಸ್ನೆಸ್ ಬೆಳೀತೈತೆ, ಬಿಸ್ನೆಸ್ ಬೆಳೀತೈತೆ ಅದರಿಂದ. ಯಾಕಂದ್ರೆ ಅವರು ಮೂಲ ರೈತರು ರೈತರಾಗಲಿ ವ್ಯಾಪಾರಿ ಆಗಲಿ ಮತ್ತೆ ಇಟ್ಕೊಳಂಗಿಲ್ಲ, ಮತ್ತೆ ಅದು ಮತ್ತೆ ಮಾರ್ಕೆಟ್ ತರ್ತಾನವ ದುಡ್ಡು. ಅದರಿಂದ ವ್ಯಾಪಾರ ಹೆಚ್ಚಿಗೆ ಆಗ್ತೈತಿ, ಆರ್ಥಿಕತೆ ಎಲ್ಲ ಹೆಚ್ಚಿಗೆ ಆಗ್ತೈತೆ. ನಮ್ಮಲ್ಲಿ ಇದ್ದ ನಾವು ಮಾಡಲಿ ಮಾಡೋಕ್ಕಾಗಲಿಲ್ಲ. ಅವಾಗ ನಾವು ಕೋರ್ಟಿನ ಆದೇಶದ ಮೇಲೆ ಮಾರಿದ್ವಿ. ಅದು ನಮ್ಮ ನಮ್ಮದದು ಗುಣ, ನಮ್ಮದದು ಕ್ವಾಲಿಟಿ. ಅದು ಅವ್ರು ಯಾವುದೂ ಆದೇಶವನ್ನಿಲ್ಲ, ಅದನ್ನು ಅವರು ಮುರಿದು ಇದು ಮಾಡಿ ಮಾಡ್ಯಾರ. ಆದ್ರೆ ನಮ್ಮಲ್ಲೇ ನಾವು ಸಹಿಷ್ಣುತೆಯಿಂದ ಕೋರ್ಟ್ ಆದೇಶದ ಮೇಲೆ ಮಾಡಿದ್ದದು.
ರಾಮರಾಜ್ಯ ನಿರ್ಮಾಣ ಆಗತ್ತಾ ಇನ್ ಮುಂದೆ?
ಎಲ್ಲರೂ ನಯ ವಿನಯ ದಯಾ ಕರುಣ ಪ್ರೇಮ ಇತ್ತಂದ್ರೆ ರಾಮರಾಜ್ಯ ಅವಶ್ಯ ಆಗ್ತದೆ. ಆ ಈ ಗುಣಗಳಿಲ್ಲ, ಅವು ಎಂದೂ ರಾಮರಾಜ್ಯ ಆಗಂಗಿಲ್ಲ.
ಈಗ ವಿರೋಧ ಪಕ್ಷ ಹೇಳುತ್ತೆ ಅದು BJP ರಾಮ, ಸಿದ್ದರಾಮಯ್ಯ ನಿನ್ ಹೇಳಿದ್ರು BJP ರಾಮ.
ನೋಡ್ರಿ, ಅವ್ರದ್ದು ಮ್ಯಾನಿಫೆಸ್ಟೋ ಒಳಗೆ ಹತ್ತೊಂಬತ್ತು ನೂರ ತೊಂಬತ್ತರಿಗಿಂತ ಮ ಅಲ್ಲ ಬ ಅದ್ರಗಿಂತ ಮೊದಲಿಂದ ಇದೆ.
ಸಾರ್ವಜನಿಕರಾಗಿ ಹ್ಮ್ ತೊಂಬತ್ತು
ಇವ್ರು ಹಿಂಗೆ ಹೇಳ್ತಾರೆ, ಅವ್ರಿಗೆ ಎಷ್ಟು ತಿಳಿತೈತೆ ಅಷ್ಟು ಹೇಳ್ತಾರೆ ಬಿಡ್ರಿ. ಅವ್ರು ಹಂಗೆ ತಿಳ್ ಅವ್ರು ತಿಳ್ವ ಅವ್ರ ಬುದ್ಧಿ ಮಟ್ಟಿಗೆ ಅವ್ರು ನಾವೇನು ಹೇಳೋಕ್ಕಾಗ್ತೈತೆ, ಹಂಗೆ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಅವ್ರು ಮಾಡೋಕ್ಕಾಗಲಿಲ್ಲ, ಇವ್ರು ಮಾಡಿದ್ರು. ಇವ್ರು ಮ್ಯಾನಿಫೆಸ್ಟೋದಾಗ ಮೊದಲಿಂದ ಐತಿ, ಎಕ್ದಮ್ ಅಚಾನಕ್ ಬಂದು ಅದು ಮಾಡಿಲ್ಲ, ಮಾಡೋಕೆ ಹೋಗಿಲ್ಲ ಅವ್ರು. ಏನು ಇದ್ರಿಗಿಂತ ಮೊದಲು ಒಮ್ಮೆ ಹೇಳೇನಿ, ನಮ್ಮ ನೋಡ್ರಿ ನರೇಂದ್ರ ಮೋದಿ ಅಡ್ಡಿ ಇಲ್ಲ, ಬೆಸ್ಟ್ ಬೆಸ್ಟ್ ಪ್ರಧಾನಮಂತ್ರಿ ಅದಾರ. ಈ ಇಷ್ಟು ಪ್ರಧಾನಮಂತ್ರಿ ಒಳಗೆ ಬೆಸ್ಟ್ ಅಂತೇನೆ ನಾನು, ನಾವು ಕಂಡಿರೋದ್ರಲ್ಲಿ. ಮೊದಲು ಲಾಲ್ ಬಹದ್ದೂರ್ ಶಾಸ್ತ್ರಿನೂ ಅದಾರ, ಅಟಲ್ ಬಿಹಾರಿ ವಾಜಪೇಯಿನೂ ಅದಾರ. ಆದರೆ ಏನಿದ್ರೆ ಈಗ ನಾವು ಕ ನನಗೆ ತಿಳುವಳಿಕೆ ಇದ್ದಾಗ ಇವರು ಬೆಸ್ಟ್ ಪ್ರಧಾನಮಂತ್ರಿ. ಈ ನಮೂನಿ ಆ ಪ್ರಧಾನಮಂತ್ರಿ ನಮ್ಮ ಮನೆ ಮೆಂಬರ್ ಅನಿಸ್ತೈತಿ ಅವ್ರು ಮಾತಾಡಿದಾಗ, ನಮ್ಮ ಮನೆ ಮನುಷ್ಯನ ನಂಗೆ ಹಂಗೆ ಅನಿಸ್ತೈತಿ. ಹಾಗಾಗಿ ನಮ್ಗೆ ನರೇಂದ್ರ ಮೋದಿನ ಅಡ್ಡಿ ಇಲ್ಲ, ಬೆಸ್ಟ್. ನಾ ಅವ್ರು ಮಾತಾಡ್ಬೇಕಾದ್ರೆ ನಮ್ಮ ಮನೆ ಮನುಷ್ಯನ ಮಾತಾಡಕತ್ತಾನ. ಅವ್ರು ಏನು ಮಾತಾಡಿದ್ರು ನಮ್ಮ ಯಾ ನೋಡ್ರಿ, ಒಂದು ಬರೇ ಕೊರೋನಾದಾಗ ಬರೇ ಒಂದು ಗಂಟೆ ಬಾರಸಂದ್ರೆ ಎಲ್ಲರೂ ಮಾಡಿದ್ರು. ನಮ್ಮ ಮನೆ ಮನುಷ್ಯ ಹೇಳ್ದಂಗೆ ದೀಪ ಹಚ್ಚಂದ್ರೆ ದೀಪ ಹಚ್ಚಿದ್ರು.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲರೂ ಯಾರು ಬೇಕಾದವರು ಹೇಳಿದ್ರೆ ಮಾಡೋಕೆ ಸಾಧ್ಯನೇ ಇಲ್ಲ. ಅವ್ರು ಹಂಗೆ ಹೇಳ್ತಾರೆ, ಹೊಟ್ಟೆ ಉರಿತೈತೆ ಅವ್ರಿಗೆ ಹೇಳ್ದಂಗೆ ಮಾಡಾಕತ್ತಾರ ಅಂತೇಳಿ. ಅವ್ರ ಮನ್ಯಾಗ ಅವ್ರ ಮನ್ಯಾಗಿನ ಮ ಮ ಯಾರು ವಿರೋಧ ಪಕ್ಷದವ್ರು ಹೇಳ್ತಾರಲ್ಲ, ಅವ್ರ ಮನ್ಯಾಗಿನ ಹೆಣ್ಮಕ್ಳು ಅವ್ರ ಮಾತು ಕೇಳಂಗಿಲ್ಲ. ಅವ್ರ ಮ ಅಲ್ಲಿ ಪೂಜೆ ಮಾಡ್ಯಾರ, ಅವ್ರು ರಾಮನ ಪೂಜೆ ಮಾಡ್ಯಾರ ಅವ್ರ ಮನ್ಯಾಗ.
ಅವ್ರು ಹೇಳ್ಯಾರ, ಆದ್ರೆ ಅವ್ರ ಮನ್ಯಾಗ ಹೆಣ್ಮಕ್ಳು ಅವ್ರ ಮಾತು ಕೇಳಂಗಿಲ್ಲ. ಇನ್ನೂ ಪ್ರೋಗ್ರೆಸ್ ಮಾಡ್ಬೇಕು, ಮಾಡ್ತಾರಂತ ನಂಗೆ ವಿಶ್ವಾಸ ಐತಿ, ಅಡ್ಡಿ ಇಲ್ಲ. ನೋಡ್ರಿ, ಒಬ್ರಂಗೆ ಎಲ್ಲರೂ ಹಂಗೆ ಅದಾರಂತ ಅಲ್ಲಿ ಮೇನ್ ಟೀಮ್ ಲೀಡರ್ ಇತ್ತಂದ್ರೆ ಕೆಳಗಡೆನೂ ಹಂಗೆ ಆಗ್ತದಂತ ನನಗೆ ಅನಿಸ್ತೈತಿ. ನೋಡ್ರಿ, I A S ಬ್ಯೂರೋಕ್ರಾಟ್ನಲ್ಲಿಂದ ಭಾಳ ಮಂದಿ ಬ ಅದಾರ ಇದ್ರೊಳಗೆ. ಮೊದಲು ಅವ್ರಿಗೆ ಫೈನಾನ್ಸ್ ಅನ್ನೋದು ಏನು ಗೊತ್ತಿದ್ದಿದ್ದಿಲ್ಲ ಅಂತವ್ರಿಗೆ ಮಾಡಿಟ್ಟಿದ್ರು ಇವರು. ಶಿಕ್ಷಣ ಮಂತ್ರಿ ಎಂಥವ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಇವರೆಲ್ಲ ಚಲೋ ಚಲೋ ಮಂದಿ ಅವ ಇಟ್ಟು ಕರ್ಕೊಂಡು ಬಂದಾರ. ಅಜಿತ್ ದೋವಲ್ ಆಗಲಿ, ಎಸ್ ಜೈಶಂಕರ್ ಆಗಲಿ, ರೈಲ್ವೆ ಮಿನಿಸ್ಟರ್ ಅದಾರ, ಇನ್ನೊಬ್ಬರು ಸರ್ದಾರ್ಜಿ ಅವರು ಅದಾರಲ್ಲ, ಅವರು ಎಲ್ಲ ಚಲೋ ಇವರು ಅಲ್ಲಿ ಎಜುಕೇಟೆಡ್, ಹಾಂ ಎಲ್ಲರೂ ಎಜುಕೇಟೆಡ್.
ಒಳ್ಳೆ ಎಜುಕೇಟೆಡ್, ಆಯಾ ಫೀಲ್ಡ್ ಒಳಗೆ ಪರಿಣಿತಿ ಹೊಂದಿದವರು ಅದಾರ.
ಅವ್ರಿಗೆ ಭಾಳ ವಿದೇಶದ ಭಾಳಷ್ಟು ನಾಲೆಜ್ ಇದೆ. ಇಲ್ಲಾಂದ್ರೆ ನಮ್ಮ ದೇಶ ಇಷ್ಟು ನಮೂನಿ ಎಲ್ಲ ಕಡೆ ತ್ರಾಸು ನಡೆದೈತಿ, ಆದ್ರೆ ನಮ್ಮ ದೇಶದಾಗ ಹಂಗಾಗಿಲ್ಲ. ಎಲ್ಲ ಕಡೆ ನೋಡ್ರಿ, ನಾ ಹೇಳ್ತೇನೆ, ಈ ಕಡೆ ಅಫ್ಘಾನಿಸ್ತಾನ ದಾಟ್ತಂದ್ರೆ ಅಲ್ಲೇ ಆ ವಿಧ ಅಲ್ಲಿ ಧರ್ಮಗುರುಗಳನ್ನ ನಂಬಿ ಈಗಾದರೂ ಹೊಡೆದಾಡಕತ್ತಾರೆ ಅವ್ರು, ಹೊಡೆದಾಡಕತ್ತಾರ ಇಲ್ರಿ. ಇರಾಕ್ ತೊಗೊರಿ, ಇರಾಕ್ ತೊಗೊಂಡ್ರೆ ಇರಾನ್ಗೆ ಆಗಂಗಿಲ್ಲ, ಇರಾನ್ ನೋಡಿದ್ರೆ ಇರಾಕ್ ಆಗಂಗಿಲ್ಲ. ಇಲ್ಲಿ ಭಾಳಷ್ಟು ವಿಚಾರಧಾರೆಗಳಿದ್ರು ನಾವು ಎಲ್ಲರೂ ಕೂಡಿದ್ದೇವೆ ಇಲ್ಲಿ. ಇದು ಇಲ್ಲಿದು ಇಲ್ಲಿ ಇಲ್ಲಿ ಸಾಧು ಸಂತರ ಶಕ್ತಿ ಇದು. ಈಗ ನೋಡ್ರಿ, ಅಲ್ಲೆಲ್ಲ ಹೊಡೆದ, ಈ ನೀವು ಯುರೋಪ್ದಾಗ ಹೋಗ್ರಿ, ಅಲ್ಲಿ ಹೊಡೆದಾಡಕತ್ತಾರ. ಈಗ ನೋಡ್ರಿ, ಉಕ್ರೇನ ಇಸ್ ಉಕ್ರೇನ ಮತ್ತು ರಷ್ಯಾ ಹೊಡೆದಾಡಕತ್ತೈತಿ. ಇದು ನಮ್ಮ ದೇಶದಿಂದ ಅವ್ರು ಕ ಕಲಿಬೇಕು. ಈಗ ಅವ್ರು ನಮ್ಮ ವಿದ್ಯೆಯನ್ನು ಕಳು ಮಾಡಿ ಒಯ್ದಿದ್ರು ಅವರು. ಏನೋ ಹೊಸದನ್ನು ನೀವು ನೋಡ ಅಪೇಕ್ಷೆ ಮಾಡ್ಬೇಕಂದ್ರೆ ನಮ್ಮ ಭಾರತ ಕಡೆನೇ ನೋಡ್ಬೇಕು ಅವ್ರು. ಏನೋ ಹೊಸದ ವಿಚಾರ ನೋಡ್ಬೇಕಂದ್ರೆ ಎಂದೂ ಭಾರತಕ್ಕೆ ನೋಡ್ಬೇಕು ಅವ್ರು.
ನವಭಾರತ ನಿರ್ಮಾಣ ಆಗ್ತಾ ಇದೆ.
ಹಾಂ, ಗ್ಯಾರಂಟಿ ಆಗ್ತೈತಿ, ಹಂಡ್ರೆಡ್ ಪರ್ಸೆಂಟ್ ಆಗ್ತೈತಿ ಏನು ನನ್ನ ಅನ್ಸಿದ ಮಟ್ಟಿಗೆ.